ಆತ್ಮಹತ್ಯೆ ಮಾಡಿಕೊಂಡ ರೈತನ ಮನೆಗೆ ಮಾಜಿ ಶಾಸಕ ಬಿ.ಪ್ರಕಾಶ್, ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಜೊತೆಗೂಡಿ ಭೇಟಿ, ಮೃತ ಕುಟುಂಬಸ್ಥರಿಗೆ ಸಾಂತ್ವನ, ಆರ್ಥಿಕ ನೆರವು. ಕೆಆರ್ಪೇಟೆ ತಾಲೂಕಿನ ಅಕ್ಕಿಹೆಬ್ಬಾಳು ಹೋಬಳಿಯ ಮೂಡನಹಳ್ಳಿ ಒಂದು ಗ್ರಾಮದ ರೈತ ಮಂಜೇಗೌಡ ಕಳೆದ 4 ದಿನಗಳ ಹಿಂದೆ ಮಂಡ್ಯ ಜಿಲ್ಲಾ ಕಚೇರಿ ಎದುರು ತಾಲೂಕು ಮತ್ತು ಜಿಲ್ಲಾಧಿಕಾರಿಗಳು ನನ್ನ ಜಮೀನು ಸಮಸ್ಯೆಗಳನ್ನು ಬಗೆಹರಿಸ್ತಾ ಇಲ್ಲ ಅಂತ ಆರೋಪಿಸಿ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿ ಚಿಕಿತ್ಸೆ ಫಲಕಾರಿಯಾಗದೆ ಬೆಂಗಳೂರು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸಾವಿಗೀಡಾದಂಥ ರೈತ ಮಂಜೇಗೌಡ ನಿವಾಸಕ್ಕೆ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್, ಮಾಜಿ ಶಾಸಕ ಬಿ.ಪ್ರಕಾಶ್ ಜೊತೆಗೂಡಿ ಭೇಟಿ ನೀಡಿದರು. ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಮೃತರ ಕುಟುಂಬಸ್ಥರಿಗೆ ಸಾಂತ್ವನದ ಜೊತೆಗೆ ಆರ್ಥಿಕ ಸಹಾಯ ನೀಡಿ ಮಾನವೀಯತೆಯನ್ನು ಮೆರೆದರು. ಬಳಿಕ ಮಾತನಾಡಿದ ಮಾಜಿ ಶಾಸಕ ಬಿ.ಪ್ರಕಾಶ್ ರವರು, ರೈತ ಈ ದೇಶದ ಬೆನ್ನೆಲುಬು. ಯಾವುದೇ ಸಂದರ್ಭದಲ್ಲೂ ಕೂಡ ರೈತ ಆತ್ಮಹತ್ಯೆ ಮಾಡಿಕೊಳ್ಳಲು ಚಿಂತಿಸಬಾರದು. ಯಾಕಂದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸದಾ ರೈತರ ಅಭಿವೃದ್ಧಿಗೆ ಚಿಂತಿಸಿ ಸ್ಪಂದಿಸುವಂತಹ ಕೆಲಸ ನಿರಂತರವಾಗಿ ನಡೀತಾ ಇದೆ. ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಮನಸೋತು ಆತ್ಮಹತ್ಯೆ ಅಂತಹ ಘೋರ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡು ನಿಮ್ಮನ್ನ ನಂಬಿದ ಕುಟುಂಬದವರನ್ನ ಬೀದಿ ಪಾಲು ಮಾಡದಿರಿ ಅಂತ ಮನವಿಯನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್, ಗ್ರಾಮ ಪಂಚಾಯಿತಿ ಸದಸ್ಯ ಅನು ಪ್ರಭಾಕರ್, ಗ್ರಾಮದ ಒಂದು ಹಿರಿಯ ಮುಖಂಡ ಚಿಕ್ಕೇಗೌಡ, ರಂಗಸ್ವಾಮಿ, ದೇವರಾಜು, ಲಕ್ಕೇಗೌಡ, ರಘು, ಚೆಲುವರಾಜು ಮತ್ತು ಕಾಳೇಗೌಡ, ಕುಬೇರ್, ಶ್ರೀನಿವಾಸ, ಮೊಗಣ್ಣೇಗೌಡ ಮತ್ತು ಜಗನ್ನಾಥ, ದಿನೇಶ್, ಮಂಜುನಾಥ್, ಯುವ ಮುಖಂಡ ಚೇತನ್, ಉಪನ್ಯಾಸಕ ವೆಂಕಟೇಶ, ಮಂಜು, ದಿಲೀಪ್, ಹೇಮಂತ, ಅಭಿ, ಸಂತೋಷ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
4 ಎಕರೆಗೆ ಹಾಕಲ್ಲ, 4 ಎಕರೆಗೆ ಹಾಕೈತೆ. ಅದ್ರಾಗ ಜಾಸ್ತಿ ಇದು ಮಾಡ್ಕೊಂಡಿದ್ದು ಅವರು, ಟೆನ್ಷನ್ ತಗೊಂಡಿದ್ದು. ಅಲ್ಲೆಲ್ಲ ಸ್ಪಂದಿಸ್ತಿರ್ವಲ್ಲ ಅಂತ ಈ ತರ ಮಾಡ್ಕೊಂಡಿರೋದು ಅವರು.
ಅಲ್ಲಿ ಏನಾಯ್ತು ಅಂದ್ರೆ
4 ಎಕರೆ ಅದು ಸ್ಕೆಚ್ ವಗೇರೆ ಎಲ್ಲ ಆಗಿದೆಯಾ?
ಹಣಕ್ಕಿಂತ ಇಂಪಾರ್ಟೆಂಟು ಆ ಭೂಮಿ ಆಗ್ಬಿಟ್ರೆ ಅವ್ರಿಗೆ ಅವ್ರ ಆತ್ಮಕ್ಕೆ.